ಸಂಸದ ತುಕಾರಾಂ ಮನೆ ಮೇಲೆ ಇಡಿ ದಾಳಿ ನಡೆಸಿತ್ತು. ಇಡಿ ದಾಳಿ ತುಕಾರಾಂಗೆ ಈಗ ಮುಳುವಾಗುವಂತಹ ಎಲ್ಲಾ ಸಾಧ್ಯತೆಗಳು ಸಹ ಕಂಡು ಬರ್ತಾ ಇದೆ. ಸಂಸದ ತುಕಾರಾಂ ಮನೆ ಮೇಲೆ ಇಡಿ ದಾಳಿ ನಡೆಸಿತ್ತು. ವಾಲ್ಮೀಕಿ ಹಗರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯ 4 ಶಾಸಕರು ಹಾಗೆ ಒಬ್ಬರು ಸಂಸದರ ಮನೆ ಮೇಲೆ ದಾಳಿಯಾಗಿತ್ತು. ತುಕಾರಾಂ ಅವ್ರ ಮನೆ ಮೇಲೆ ದಾಳಿಯಾಗಿತ್ತು. ಈಗ ಮನೆಯಲ್ಲಿ ಸಿಕ್ಕಂತಹ ಆಸ್ತಿಯನ್ನ ತಾಳೆ ಹಾಕಲಿದೆ ಇಡಿ. ಚುನಾವಣೆಗೆ ಸಲ್ಲಿಸಿದ್ದ ಅಫಿಡವಿಟ್ ಪ್ರತಿಯನ್ನ ಪಡೆದಿದೆ ಇಡಿ. ಅಫಿಡವಿಟ್ ಹಿಡಿದು ಆಸ್ತಿ ಪತ್ರಗಳನ್ನ ತಾಳೆ ಹಾಕಲಾಗ್ತಾ ಇದೆ. ಮನೆಯಲ್ಲಿ ದೊರೆತಿರುವಂತಹ ದಾಖಲೆಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ. ಚುನಾವಣೆ ಖರ್ಚಿನ ವಿವರವನ್ನ ಕೇಳಿದೆ ಇಡಿ. ಚುನಾವಣೆಯಲ್ಲಿ ನೀವು ಎಷ್ಟು ಸಮಾವೇಶವನ್ನ ಮಾಡಿದ್ರಿ, ಎಲೆಕ್ಷನ್ ವೇಳೆ ತೆಗೆದ ವಿಡಿಯೋ ಫೋಟೋಗಳನ್ನೆಲ್ಲವನ್ನ ಸಹ ಪರಿಶೀಲನೆ ಮಾಡಲಾಗ್ತಾ ಇದೆ ಇಡಿಯಿಂದ. ಅಗತ್ಯವಿದ್ರೆ ತುಕಾರಾಂ ವಿಚಾರಣೆ ನಡೆಸುವಂತಹ ಸಾಧ್ಯತೆ ಸಹ ಇದೆ. ಕರೆದಾಗ ಯಾವುದೇ ಕ್ಷಣದಲ್ಲಿ ಬರುವಂತೆ ಈಗಾಗಲೇ ಇಡಿ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿದ್ದಾರೆ. ಇಡಿ ತುಕಾರಾಂ ಅವರ ಮನೆ ಮೇಲೆ ದಾಳಿ ನಡೆಸಿದಂತಹ ಸಂದರ್ಭದಲ್ಲಿ ಸಾಕಷ್ಟು ದಾಖಲೆಗಳು ಸಿಕ್ಕಿದಾವೆ. ಆ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ನಡೆಸುವಂತಹ ಸಾಧ್ಯತೆ ಇದೆ. ಚುನಾವಣೆಯ ಖರ್ಚಿನ ವಿವರವನ್ನ ಸಹ ಇಡಿ ಕೇಳಿದೆ. ಎಷ್ಟು ಸಮಾವೇಶ ಮಾಡಿದ್ರಿ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಹ ಮಾಹಿತಿಯನ್ನ ಕೇಳಿದೆ. ಹೀಗಾಗಿ ಯಾವಾಗ ಇಡಿ ಕರೆದ್ರೂ ಸಹ ಹೋಗಿ ವಿಚಾರಣೆಯನ್ನ ಎದುರಿಸಬೇಕಾಗತ್ತೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ. ನರಸಿಂಹಮೂರ್ತಿ, ಸದ್ಯಕ್ಕಾಗ್ತಾ ಇರುವಂತಹ ಬೆಳವಣಿಗೆ ನೋಡಿದ್ರೆ, ತುಕಾರಾಂ ಅವರ ಮನೆಯಲ್ಲಿ ಸಿಕ್ಕಿರುವಂತಹ ಆಸ್ತಿ ದಾಖಲಾತಿಗಳನ್ನ ನೋಡಿದ್ರೆ ಯಾವ ಕ್ಷಣಕ್ಕೆ ಬೇಕಾದ್ರೂ ಇಡಿ ಅಧಿಕಾರಿಗಳು ಅವ್ರನ್ನ ವಿಚಾರಣೆಗೆ ಕರಿಬಹುದು.
ಪ್ರಗತಿ, ಈಗಾಗಲೇ ಹೇಳಿದಂತೆ ಏನು ಕಳೆದ 20-25 ವರ್ಷಗಳಿಂದ ಕೂಡ ಕ್ಲೀನ್ ಇಮೇಜ್ ಇರ್ತಕ್ಕಂತ ಬಳ್ಳಾರಿ ಜಿಲ್ಲೆಯ ನಾಯಕ ಅಂತ ಹೆಸರು ಪಡೆದಿರ್ತಕ್ಕಂತ ತುಕಾರಾಂ ಅವರಿಗೆ ಇದೀಗ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಒಂದು ಕಪ್ಪು ಚುಕ್ಕೆ ಅಂಟಿಕೊಂಡಿದೆ ಅಂತ ಹೇಳಿದ್ರು ತಪ್ಪಾಗಿರ್ತಿಲ್ಲ. ಯಾಕಂದ್ರೆ ಕಳೆದ 2024ರ ಲೋಕಸಭಾ ಚುನಾವಣೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಂತ ಹಣವನ್ನು ಹಂಚಲಾಗಿದೆ ಅನ್ನುವಂತ ಆರೋಪದ ಮೇರೆಗೆ ಏನು ಕಳೆದ 2 ದಿನಗಳ ಹಿಂದೆ ಸಂಸದ ತುಕಾರಾಂ ಸೇರಿದಂತೆ ಬಳ್ಳಾರಿ ಜಿಲ್ಲೆಯ 4 ಶಾಸಕರ ಮನೆಯ ಮೇಲೆ ಇಡಿ ಅಧಿಕಾರಿಗಳು ದಾಳಿ ಮಾಡಿದ್ರು. ಪ್ರಮುಖವಾಗಿ ಸಂಸದ ತುಕಾರಾಂ ಅವರ ಮನೆಯಲ್ಲಿ ಸಾಕಷ್ಟು ಗಂಟೆಗಳ ಕಾಲ, ಅಂದ್ರೆ 12-13 ಗಂಟೆಗಳ ಕಾಲ ಶೋಧ ಮಾಡಿರ್ತಕ್ಕಂಥ ಅಧಿಕಾರಿಗಳು ಒಂದಷ್ಟು ಚುನಾವಣೆಯ ಮಾಹಿತಿಯನ್ನು ಕೇಳಿದ್ದಾರೆ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಪ್ರಮುಖವಾಗಿ ಚುನಾವಣೆಗೂ ಮುನ್ನ ಒಂದು ನಾಮಪತ್ರ ಸಲ್ಲಿಕೆ ವೇಳೆ ಒಂದು ಅಫಿಡವಿಟ್ ಕೊಟ್ಟಿರ್ತಾರೆ. ಎಷ್ಟು ನಿಮ್ದು ಆಸ್ತಿ ಇತ್ತು, ಏನೆಲ್ಲ ಏನು ವಿವರಣೆ ಇತ್ತು, ಅವೆಲ್ಲವನ್ನು ಕೂಡ ವಿವರವಾದಂತ ಒಂದು ಅಫಿಡವಿಟ್ ಅಲ್ಲಿ ಏನು ತುಕಾರಾಂ ಅವರು ಸಲ್ಲಿಸಿರ್ತಾರೆ. ಅಲ್ಲಿ ಸಲ್ಲಿಸಿರ್ತಕ್ಕಂಥ ಅಫಿಡವಿಟ್ಗೂ ಮತ್ತು ವಾಸ್ತವವಾಗಿ ಚುನಾವಣೆಯಲ್ಲಿ ಖರ್ಚು ವೆಚ್ಚಕ್ಕೂ ಮತ್ತು ಅವರಲ್ಲಿರ್ತಕ್ಕಂಥ ಆಸ್ತಿ ಪಾಸ್ತಿಗೆ ಎಲ್ಲವನ್ನು ಕೂಡ ತಾಳೆ ಹಾಕಿ ನೋಡ್ತಕ್ಕಂಥ ಕೆಲಸವನ್ನು ಇಡಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಚುನಾವಣೆ ಅಬ್ಬರದ ಪ್ರಚಾರವಾಗಿತ್ತು, ಎಷ್ಟು ಸಮಾವೇಶಗಳನ್ನು ಮಾಡಲಾಗಿತ್ತು, ಏನೆಲ್ಲ ಖರ್ಚುಗಳನ್ನಾಗಿತ್ತು, ಅದೆಲ್ಲವನ್ನು ಕೂಡ ಅಂಕಿ ಅಂಶವನ್ನು ಏನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಚುನಾವಣೆಯ ನಂತರ ಕೊಟ್ಟಿರಲಾಗುತ್ತದೆ. ಅಂದ್ರೆ ಚುನಾವಣೆ ಆಯೋಗಕ್ಕೆ ಏನೆಲ್ಲ ಖರ್ಚಿನ ವಿವರವನ್ನು ಸಲ್ಲಿಸಲಾಗಿರುತ್ತದೆ, ಆ ಎಲ್ಲ ವಿವರನ್ನು ಕೂಡ ಏನು ಮತ್ತೊಮ್ಮೆ ಇಡಿ ಅಧಿಕಾರಿಗಳು ತುಕಾರಾಂ ಅವರನ್ನ ಕೇಳಿದ್ದಾರೆ ಅಂತ ಮಾಹಿತಿ ಇದೀಗ ಲಭ್ಯವಾಗ್ತಿದೆ. ಅಂದ್ರೆ ವಾಸ್ತವವಾಗಿ ಚುನಾವಣೆಯಲ್ಲಿ ಖರ್ಚಾಗಿದ್ದೆಷ್ಟು ಮತ್ತು ನೀವು ಅಂಕಿಅಂಶಗಳ ಪ್ರಕಾರ ಏನು ಚುನಾವಣೆ ಆಯೋಗಕ್ಕೆ ಸಲ್ಲಿಸಿದಂತ ಅಂಕಿಅಂಶಗಳು ಎಷ್ಟು ಅನ್ನೋದ್ರ ಬಗ್ಗೆ ಒಂದಷ್ಟು ಸುದೀರ್ಘವಂತ ಚರ್ಚೆಯನ್ನು ಕೂಡ ಮಾಡಿದ್ದಾರೆ ಅಂತ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಇದ್ರ ಜೊತೆಗೆ ಅಂತಂದ್ರೆ ಅಫಿಡೇವಿಟ್ ಅಲ್ಲಿ ಸಲ್ಲಿರ್ತಕ್ಕಂಥ ಆಸ್ತಿಯ ವಿವರ ಆಗಿರ್ಬೋದು, ವಾಸ್ತವವಾಗಿ ಅವರಲ್ಲಿರ್ತಕ್ಕಂಥ ಆಸ್ತಿ ವಿವರ ಆಗಿರ್ಬೋದು, ಎಲ್ಲವನ್ನು ಕೂಡ ತಾಳೆ ಹಾಕಿ ನೋಡ್ತಾ ಇದ್ದಾರೆ. ಪ್ರಮುಖವಾಗಿ ಅಂತಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು 4 ಕ್ಷೇತ್ರಗಳಿಗೆ, ಅಂದ್ರೆ ಬಳ್ಳಾರಿ ಲೋಕಸಭಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ 8 ಕ್ಷೇತ್ರಗಳ ಪೈಕಿ 4 ಕ್ಷೇತ್ರಗಳು, ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮಾಂತರ, ಕಂಪ್ಲಿ, ಏನು ಸಂಡೂರು ಮತ್ತು ಕೂಡ್ಲಿಗಿ 4-5 ಕ್ಷೇತ್ರಗಳಿಗೆ ಹಣವನ್ನು ಹಂಚಿಕೆ ಮಾಡಲಾಗಿತ್ತು ಅನ್ನೋದ್ರ ಬಗ್ಗೆ ಒಂದಷ್ಟು ಏನು ಮಾಜಿ ಸಚಿವ ನಾಗೇಂದ್ರ ಅವರ ಆಪ್ತ ಸಹಾಯಕ ಏನು ವಿಜಯ್ ಕುಮಾರ್ ಇರ್ತಾರೆ, ಅವರೊಂದು ಚೀಟಿಯಲ್ಲಿ ಬರೆದಿಟ್ಕೊಂಡಿರ್ತಾರೆ. ಆ ಚೀಟಿಯ ಆಧಾರದ ಮೇಲೆ ಇದೆಲ್ಲವೂ ಕೂಡ ದಾಳಿ ನಡೆದಿದೆ. ಪ್ರಮುಖವಾಗಿ ಅಂತಂದ್ರೆ ಏನು ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾಗಿರ್ತಕ್ಕಂಥ ತುಕಾರಾಂ ಅವರ ಮೇಲೆ ಏನು ಸಾಕಷ್ಟು ಅನುಮಾನಗಳು ಇದ್ದಾವೆ. ಅಂದ್ರೆ ಖರ್ಚು ಮಾಡಿದ್ದಾರೆ, ಯಾವ್ಯಾವ ಖರ್ಚು ಯಾವ ಮೂಲದಿಂದ ಖರ್ಚು ಮಾಡಿದ್ದಾರೆ, ಇದೆಲ್ಲವೂ ಕೂಡ ಉತ್ತರ ಕೊಡಿ ಅನ್ನೋಂತ ಮಾಹಿತಿಯನ್ನು ಇಡಿ ಅಧಿಕಾರಿಗಳು ಕೇಳಿದ್ದಾರೆ. ಆದ್ರೆ ದಾಳಿಯ ಬಳಿಕ ಹೊರಗಡೆ ಬಂದಿರತಕ್ಕಂತ ತುಕಾರಾಂ ಅವರು ನೇರವಾಗಿ ಹೇಳ್ತಾರೆ, ನಾನು ಏನು ಕೇಳಿಲ್ಲ, ನಾನು ತನಿಖೆಗೆ ಸಂಪೂರ್ಣವಾಗಿ ಸಹಕಾರ ನೀಡಿದ್ದೇನೆ, ಇದೆಲ್ಲವೂ ಕೂಡ ಏನು ಬಿಜೆಪಿ ನಾಯಕರ ಕುತಂತ್ರ ಅನ್ನೋಂಥ ಮಾತನ್ನು ಹೇಳ್ತಿದ್ದಾರೆ. ಆದ್ರೆ ವಾಸ್ತವವಾಗಿ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಏನು ತನಿಖೆಯ ಬಳಿಕ ಅಷ್ಟೇ ಉತ್ತರ ಸಿಗಲಿದೆ. ಇದ್ರ ಜೊತೆಗೆ ಅಂತಂದ್ರೆ ಎಲ್ಲಾ ತನಿಖೆ ಮುಗಿದ ಬಳಿಕ ಅಗತ್ಯವಿದ್ದರೆ ನಿಮ್ಮನ್ನು ಏನು ಎನ್ಕ್ವೈರಿ ಕರಿತೀವಿ, ಬರಬೇಕು ಅನ್ನೋಂಥ ಮಾತನ್ನು ಕೂಡ ಇಡಿ ಅಧಿಕಾರಿಗಳು ತುಕಾರಾಂ ಅವರಿಗೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಪ್ರಗತಿ.
Thank you Narasimhamurthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.